ವೈಭವ.
ಉರಿಯುತ್ತಿದೆ ನನ್ನ ಹೃದಯದಲ್ಲಿ ಮಾಯ ಜ್ಯೋತಿ ಮಾಡಿದ ಅಪಮಾನದ ಜ್ವಾಲೆ. ಜ್ಯೋತಿ, ನೀನು ರೂಪವತಿ ಶ್ರೀಮಂತಳು ಎಂಬ ಅಹಂಕಾರದಿಂದ ಮೆರೆದು ಆ ದರಿದ್ರ ಕಿರಣ್ ಮುಂದೆ ನನ್ನನ್ನೇ ಅವಮಾನ ಮಾಡಿದೆ ಅಲ್ವೇ? ನೀನು ಮಾಡಿದ ಅವಮಾನವನ್ನ ಆದಷ್ಟು ಬೇಗ ತೀರ್ಸ್ಕೊಳ್ಳಿಲ್ಲ ಅಂದ್ರೆ ನಾನು ವೈಭವನೇ ಅಲ್ಲ. ಈ ವೈಭವ ಕೊಟ್ರೆ ವರ, ಇಟ್ರೆ ಶಾಪ. ವೈಭವ. ಈ ವೈಭವ ಒಂದ್ಸತಿ ಕಮಿಟ್ ಆದ್ರೆ ನನ್ ಮಾತ್ ನಾನೇ ಕೇಳಲ್ಲ. ಇನ್ನು ಬೇರೆಯವ್ರ ಮಾತ್ ಕೇಳ್ತೀನಾ?
ಏನಪ್ಪ ವೈಭವ, ಯಾವ್ದೋ ಆವೇಶದಲ್ಲಿ ಹೋಗ್ತಾ ಇದ್ದೀಯಲ್ಲ?
ಓ ಕರಿಯಪ್ಪ, ಆ ನಿನ್ ಸಾಹುಕಾರನ ಮಗಳು ಮಾಡಿದ ಅವಮಾನ ನಾನ್ ಹೃದಯದಲ್ಲಿ ದಗ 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 ದಗ.
ಉರಿಲೇ ಬೈಕು, ಉರಿಲೇಬೇಕು ವೈಭವ. ಯಾಕೆ ಹೇಳು? ನೀನು ಕೈ ಹಿಡಿಯೋನು ಅಂತ ಗೊತ್ತಿದ್ರು ಆ ಕಿರಣ ಯಾವ್ದೋ ಒಂದ್ ಕಾಗದ ಚೂರ್ ತಂದ ಅಂತ ಅವನ ಹೊಗಳಿದ್ದೆ ಹೊಗಳಿದ್ದು ಹೊಗಳಿದ್ದೆ ಹೊಗಳಿದ್ದು ನನ್ ಮನ್ಸಿಗೆ ತುಂಬಾ ನೋವಾಯ್ತು ಕಣಪ್ಪ.
ಭಯ ಆಗೋಯ್ತು ಮೊದ್ಲೇ ಎಲ್ಲ ಎಲ್ಲ ಮಾಡ್ತಾರ.
ಓ ಕರಿಯಪ್ಪ, ಅವ್ನು ಮಾಡಿದ ಅವಮಾನನ ಯಾವ ರೀತಿ ತೀರ್ಸ್ಕೊಳ್ತೀನಿ ಅಂತ ನೋಡ್ತಾ ಇರೋ.
ವೈಭವ, ನೀನ್ ಈ ರೀತಿ ಸೇಡ್ ತೀರ್ಸ್ಕೊಳಕ್ ಹೋದ್ರೆ ನೀನ್ ಸಿಗೋ ಆಸ್ತಿಗೆಲ್ಲ ಕಲ್ಲಾಯ್ಕೋಬೇಕಾಯ್ತದೆ ಕಡೆಯ. ಈ ಕಡೆ 100 ರೂಪಾಯಿ ಕೊಡು, ಒಂದ್ ಸರಿಯಾಗಿರೋ ಐಡಿಯಾನೇ ಕೊಡ್ತೀನಿ.
ಲೇ ಕರಿಯಪ್ಪ, ಆಲೆ ನಿನ್ನ ಹಳೆ ರಾಗ ಪ್ರಾರಂಭಿಸ್ತಲ್ಲ ನಾನ್ ಮಗನೇ, 100 ರೂಪಾಯಿ ಅಲ್ಲ, 500 ರೂಪಾಯಿ ಕಾಸು ಕೊಡ್ತೀನಿ. ನನ್ ಮಗನೇ, ಏನಾರ ಡಬ್ಬ ಗಿಬ್ಬ ಹಿಡಿಯ ಕೊಟ್ಟ ಈ 500 ರೂಪಾಯಿ ಜೊತೆಗೆ 1000 ರೂಪಾಯಿ ಕಿತ್ ಕಳಿಸ್ತೀನಿ. ತಗೋ, ಅದೇನ್ ಒಳ್ಳೆ ಐಡಿಯಾನೇ ಕೊಡು.
ಇದೇನು ಒರಿಜಿನಲ್ಲು ಡೂಪ್ಲಿಕೇಟು? ಒರಿಜಿನಲ್ಲೇ ಇರಂಗದೆ. ಈಗ ಹೇಳ್ತೀನಿ ಕೇಳು.
ಹೇಳ ಅದೇನು.
ಹೆಂಗಿದ್ರುವೆ ನೀನ್ ಕೈ ಹಿಡಿಬೇಕಾದ ಹುಡುಗ. ನೀನ್ ಹಿಂಗೆ ಸೇಡ್ ತೀರ್ಸ್ಕೊಳಕ್ ಹೋದ್ರೆ ನೀನ್ ಸಿಗೋ ಆಸ್ತಿಗೆಲ್ಲ ಕಲ್ಲಾಯ್ಕೋಬೇಕಾಯ್ತದೆ. ಪ್ರೀತಿ ಮಾಡೋ ನಾಟಕ ಆಡಿ ನಮ್ ಜ್ಯೋತಿ ಅಮ್ಮನವರ ಹೆಂಗಾರ ಮಾಡಿ ಬಲೆ ಬೀಳ್ಸ್ಕೋ. ಹೆಂಗಿದ್ರು ಭಾಸ್ಕರ ರಾಯರು ನಿನ್ ಕಡೆಗವ್ರೆ, ಆಗ ಸಿಗೋ ಆಸ್ತಿ ಎಲ್ಲ ನೀನೇ ವಾರಸುದಾರ ಆಯ್ತಿದೆ ಕಣಯ್ಯ.
ಸಬಾಸ್ ಕರಿಯಪ್ಪ, ಸಬಾಸ್, ಒಳ್ಳೆ ಐಡಿಯಾನೇ ಕೊಟ್ಟ ಕಣ ಕರಿಯಪ್ಪ. ನಾನೀಗ ದ್ವೇಷ ಅಂತ ಸಾಧಿಸಿದ್ರೆ ನನ್ನ ಆಸೆನ ನಾನು ನೆರವೇರ್ಸ್ಕೊಳಕ್ಕಾಗಲ್ಲ. ಅದಕ್ಕೆ ಇವತ್ತಿಂದನೇ ಪ್ರಾರಂಭಿಸುವೆ ಆ ಜ್ಯೋತಿಯೊಂದಿಗೆ ಕೃತಕ ನಾಟಕದ ಪ್ರೇಮವನ್ನ. ಹೆಸರು ಮಾತ್ರ ಅವಳ ಕೋಳಿ ತಾಳಿ ಕಟ್ಟಿ ಅವಳನ್ನ ಕಣ್ಣೀರ್ನಲ್ಲಿ ಕೈ ತೊಳೆಯಂಗ್ ಮಾಡ್ತೀನಿ. ನೋಡ್ತಾ ಇರ್ ಕರಿಯಪ್ಪ, ಕಣ್ಣೀರ್ನಲ್ಲಿ ಕೈ ತೊಳೆಯಂಗ್ ಮಾಡ್ತೀನಿ. ನಾನೇನ್ ಬರ್ತೀನಿ ಕರಿಯಪ್ಪ.
ಹೋಗಲು ಹೋಗು. ನಿನ್ನಂತ ನನ್ ಮಗಂಗೆ ನಮ್ಮ ಅಮ್ಮವ್ರ ಕೊಟ್ಟು ಮದುವೆ ಮಾಡ್ಬಿಡ್ತಾರ? ಹೋಗಲು ಹೋಗು.